ಸಮಸ್ಯೆಗಳನ್ನ ಯಾರ ಹತ್ರ ತೋರಿಸ್ಕೋಬೇಕು ಅನ್ನೋದು ನಿಮಗೆ ಮಾಹಿತಿ ಇರೋದಿಲ್ಲ. ಲೈಂಗಿಕ ಸಮಸ್ಯೆಗಳನ್ನ ತೋರಿಸಿದ್ರೆ ಪಕ್ಕದ ಮನೆಯವ್ರು ಏನಂತಾರೋ, ಇಲ್ಲ ನಮ್ಮ ಮನೆಯವರೇ ಏನಂತಾರೋ, ಇಲ್ಲ ನಿಮ್ಮ ಪತ್ನಿನೇ ಏನೋ ಅಂತಾರೆ ಅಂದ್ಬಿಟ್ಟು ನೀವೊಂದು ಭಯದಲ್ಲಿ ವಾಸ ಮಾಡ್ತಾ ಇರ್ತೀರ, ಭಯದಲ್ಲಿ ಜೀವನ ಸಾಗಿಸ್ತಾ ಇರ್ತೀರ. ಇಂಥ ಹಲವಾರು ಸಮಸ್ಯೆಗಳಿಗೆ ಡಾಕ್ಟರ್ ನೇರವಾಗಿ ಉತ್ತರ ಕೊಡ್ತಾರೆ. ನೀವು ಕೂಡ ಕರೆ ಮಾಡಿ ಡಾಕ್ಟರ್ ಜೊತೆ ಮಾತಾಡಿ. ಇದೇ ಇವತ್ತಿನ ವಿಶೇಷ ನಿತ್ಯ ಸಂಜೀವಿನಿ. ಬನ್ನಿ ವೀಕ್ಷಕರೇ, Dr Sharath Kumar ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮಂಜೇಶ್, ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ಈ ಲೈಂಗಿಕ ಸಮಸ್ಯೆ ಬಗ್ಗೆ ನಾನು ಮಾತಾಡ್ತೀನಿ.
ಹೌದು
ಅದಕ್ಕೂ ಮುಂಚೆ ಈ ವಿವಾಹ ಪೂರ್ವ ಯುವಕರು, ಯುವಕ ಯುವತಿಯರು ಏನಿರ್ತಾರೆ, ವಿವಾಹಕ್ಕಿಂತ ಮುಂಚೆ ಯಾವೆಲ್ಲ ತನಿ ತಪಾಸಣೆಗಳನ್ನ ಮಾಡಿಸ್ಕೊಂಡ್ರೆ ಒಳ್ಳೇದು, ಮತ್ತೆ ಮುಂದೆ ಆಗುವಂತ ಅನಾಹುತಗಳನ್ನ ಹೇಗಿದ್ರಿಂದ ತಪ್ಪಿಸ್ಬೋದು ಅಂತ ಹೇಳಿ ಡಾಕ್ಟರ್.
ಹೌದು ಹೌದೌದು ನೋಡಿ ಮಂಜೇಶ್, ಇತ್ತೀಚೆಗೆ ನಮ್ಮ ಯುವಕರಲ್ಲಿ ಮತ್ತು ಯುವತಿಯರಲ್ಲಿ ಈ ವಿವಾಹ ಪೂರ್ವ ಪರೀಕ್ಷೆಗಳ ಬಗ್ಗೆ ಹೆಚ್ಚಿನ ಒಂದು ಒಲವು ಕಂಡುಬರ್ತಾ ಇದೆ.
ಓಕೆ, ಅಂದ್ರೆ ಆಸಕ್ತಿ ಮೂಡಿದೆ.
ಹೌದೌದೌದು. ಮೊದಲು ಬರೀ ಒಂದು ಬ್ಲಡ್ ಗ್ರೂಪ್ ಮಾಡ್ಕೊಂಡ್ಬಿಟ್ರೆ ಸಾಕು ಅಂತ ಅಂದ್ಕೊಳ್ಳೋರು. ಅಂದರೆ ಬ್ಲಡ್ ಗ್ರೂಪ್ಗಳು ಮ್ಯಾಚ್ ಆಗುತ್ತೋ ಇಲ್ವೋ ಅಂತ, ಹೆಚ್ಚು ಕಡಿಮೆ ಜಾತಕ ಮ್ಯಾಚ್ ಆಗುತ್ತೋ ಇಲ್ವೋ ನೋಡ್ತಾರಲ್ಲ, ಆ ರೀತಿ ಬ್ಲಡ್ ಗ್ರೂಪು ಮ್ಯಾಚ್ ಆಗುತ್ತೋ ಇಲ್ವೋ ಅಂತ.
ಓಕೆ ಓಕೆ
ಆದರೆ ಇತ್ತೀಚೆಗೆ ಈ ಲೈಂಗಿಕ ಒಂದು ಬೆಳವಣಿಗೆಗಳು ಕೂಡ ಸರಿಯಾಗಿ ಆಗಿದೆಯೇ ಇಲ್ವೇ ಅನ್ನೋದು ತಮಗೆ ತಾವೇ ಪ್ರಶ್ನೆ ಮಾಡಿಕೊಂಡು ಅದನ್ನು ಸರಿಗಿದೆಯೇ ಇಲ್ವೇ ಅನ್ನೋದನ್ನು ತಜ್ಞ ವೈದ್ಯರುಗಳಿಗೆ ತೋರಿಸ್ಕೊಳತಕ್ಕಂಥ ಒಂದು ಇದನ್ನು ಬಂದಿದೆ.
ತಪಾಸಣೆ ಮಾಡಿಸ್ ಪ್ರವೃತ್ತಿ ಬಂದಿದೆ.
ಇತ್ತೀಚೆಗೆ ತುಂಬ ಜನ ಬರ್ತಾ ಇದ್ದಾರೆ.
ಓಕೆ
ಅದರಲ್ಲೂ ಸಹ ಯುವಕರು ಈ ಸ್ವಯಂ ಪರೀಕ್ಷೆಗಳನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ. ಅಂದರೆ ತಮ್ಮ ಅಂಗಾಂಗಗಳು, ಅದರಲ್ಲೂ ಸಹ ಶಿಶ್ನು ಬೆಳವಣಿಗೆ ಸರಿಯಾಗಿದೆಯೇ ಇಲ್ವೇ, ವೃಷಣಗಳ ಬೆಳವಣಿಗೆ ಸರಿಯಾಗಿದೆಯೇ ಇಲ್ವೇ, ಅನವಶ್ಯಕವಾಗಿ ಏನಾದರೂ ಸ್ತನದ ಬೆಳವಣಿಗೆ ಆಗಿದೆಯೇ ಅಂದರೆ ಪುರುಷರಲ್ಲಿ, ಮತ್ತು ಈ ಕೂದಲುಗಳ ಬೆಳವಣಿಗೆ, ಅದರಲ್ಲಿ ಕೆನ್ನೆ ಮೇಲೆ ಆಗ್ಬೋದು ಅಥವಾ ತುಟಿಗಳ ಮೇಲೆ ಆಗ್ಬೋದು, ಗಡ್ಡ ಮೀಸೆ ಸರಿಯಾಗಿ ಬೆಳವಣಿಗೆ ಆಗಿದೆಯೇ, ಅದ್ರ ಜೊತೆಗೆ ಶರೀರದ ಇತರ ಭಾಗದಲ್ಲಿ ಅಂತಂದರೆ ಎದೆ ಮೇಲೆ ಸರಿಯಾಗಿ ಕೂದಲುಗಳು ಬರ್ತಾ ಇದೆಯೇ ಇಲ್ವೇ ಅನ್ನೋದನ್ನು ಪ್ರತಿಯೊಬ್ಬ ಯುವಕನೂ ಗಮನಿಸ್ಕೊಳ್ಬೇಕಾಗ್ತದೆ.
ಓಕೆ, ಪುರುಷರಲ್ಲಿ. ಓಕೆ ಓಕೆ ಡಾಕ್ಟರ್, ಉಷಾ ಅಂತ ದಾವಣಗೆರೆಯಿಂದ ಕರೆ ಮಾಡಿದರೆ. ಉಷಾ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ ಮಾತಾಡಿ.
ಹಾಂ ನಮಸ್ತೆ ಸರ್.
ನಮಸ್ತೆ, ಹೇಳಿ ಅಮ್ಮ, ತಮ್ಮ ಸಮಸ್ಯೆ ಏನು?
ಸರ್, ನಾ ನನಗೆ ಸಿಸ್ಟಲ್ಲಿ ನೀರಿದೆ ಅಂತ ಹೇಳ್ತಾರೆ. ನಾನು ಡೇಟ್ ಮಂತ್ಲಿ ಆಗೋದಿಲ್ಲ, ತ್ರೀ ಮಂತ್ಸು ಟೂ ಮಂತ್ಸಿಗೆ ಒಂದು ಸಾರಿ ಆಗ್ತೀನಿ ನಾನು.
ಹ್ಞೂ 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 ಹ್ಞೂ
ಅದಕ್ಕೆ ಡಾಕ್ಟ್ರ್ ಹತ್ರ ತೋರಿಸಿದಾಗ ಅವರು ಏನು ಪ್ರಾಬ್ಲಮ್ ಇಲ್ಲ, ಸಿಸ್ಟಲ್ಲಿ ನೀರು ತೆಗಿಬೇಕು ಅಂತ ಹೇಳಿದರು. ಇನ್ನೊಬ್ಬ ಡಾಕ್ಟ್ರ್ ಹತ್ರ ಹೋದರೆ ಇದೇನು ಪ್ರಾಬ್ಲಮ್ ಅಲ್ಲ, ಸರಿ ಹೋಗುತ್ತೆ ಅಂತ ಹೇಳಿದರು.
ಹಾಂ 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 ಈಗ ಇದು ಮದುವೆ ಆಗಿದೆಯಾ ನಿಮಗೆ?
ಅದೇ ಏನು ಸರ್ ಇದಕ್ಕೆ ಪರಿಹಾರ? ಎರಡು ವರ್ಷ ಆಗಿದೆ ಸರ್ ಮದುವೆ ಆಗಿ.
ಮಕ್ಕಳಾಗಿದ್ದಾರಾ?
ಇಲ್ಲ ಸರ್, ಎರಡು ವರ್ಷ ಆಗಿದೆ ಮಕ್ಕಳಾಗಿಲ್ಲ.
ಈಗ ಮಗು ಬೇಕಲ್ವ ನಿಮಗೆ?
ಹೌದು ಸರ್, ಬೇಕೇ ಬೇಕು.
ಸ್ಕ್ಯಾನಿಂಗ್ ಮಾಡಿದ್ರಾ?
ಸ್ಕ್ಯಾನಿಂಗ್ ಮಾಡಿದೆ ಸರ್, ಏನೂ ಇಲ್ಲ ಅಂತ ಬರ್ತಾ ಇದೆ.
ಸ್ಕ್ಯಾನಿಂಗಲ್ಲಿ ಏನಿಲ್ಲ ಅಂದ್ರೆ ಮತ್ತೆ ನೀರೆಲ್ಲಿಂದ ತುಂಬಿದೆ ಅಂತ ಹೇಳಿದ್ರು?
ಅಂದರೆ ಅದೇ ಸರ್, ನೀರಿದೆ ಅಂತ ಹೇಳ್ತಾರೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ಸ್ಕ್ಯಾನಿಂಗ್ ನಾರ್ಮಲ್ ಇದೆ ಅಂದಮೇಲೆ ಎಲ್ಲಿದೆ ನೀರು ಅಂತ ಹೇಳಿದ್ರು?
ಆ ಸಿಸ್ಟಲ್ಲಿ ನೀರಿದೆ ಅಂತ ಹೇಳ್ತಾರೆ ಸರ್.
ಈಗ ಸ್ಕ್ಯಾನಿಂಗ್ ಮಾಡಿದಾರಾ? ಸ್ಕ್ಯಾನಿಂಗ್ ರಿಪೋರ್ಟ್ ನಾರ್ಮಲ್ ಬಂದಿದೆಯಾ?
ಹಾಂ, ಮಾಡಿದ್ದಾರೆ ಸರ್. ಇಲ್ಲ ಸರ್, ಆ ಸಿಸ್ಟಲ್ಲಿ ನೀರಿದೆ ಅಂತ ಹೇಳಿದ್ರೆ ಏನು ತೋ ಸಣ್ಣ ಪ್ರಾಬ್ಲಮ್ ಇದೆ ಏನು ಅಂತ ಹೇಳ್ತಾರೆ.
ಅದೇನೇ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಇದೆ ಅಂತ ಹೇಳಿದ್ದಾರೆ, ಪಿ ಸಿ ಒ ಡಿ ಕಾಯಿಲೆ ಇದೆ ಅಂತ ನಿಮಗೆ.
ಹಾಂ ಹಾಂ, ಪಿ ಸಿ ಓ ಡಿ ಅಂತ ಹೇಳಿ.
ಅಂಡಾಶಯದಲ್ಲಿ ನೀರ್ಗುಳೆಗಳಿದೆ.
ಹಾಂ ಸರ್.
ಅಂಡಾಶಯದಲ್ಲಿ ನೀರ್ಗುಳೆಗಳಿದ್ದಾಗ ನಾಲ್ಕು ಪ್ರಮುಖವಾದ ಚಿಹ್ನೆಗಳಿರ್ತದೆ.
ಹಾಂ
ಒಂದು, ಮುಟ್ಟು ಸರಿಯಾಗಿ ಆಗೋದಿಲ್ಲ, ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಮುಟ್ಟಾಗ್ತದೆ, ಅಥವಾ ಕೆಲವು ಸರಿ ಮುಟ್ಟೆ ಆಗೋದಿಲ್ಲ.
ಹಾಂ
ಎರಡನೇದು, ಅನಾವಶ್ಯಕವಾಗಿ ಕೆಲವು ಸಾರಿ ಕೂದಲುಗಳು ಬೆಳವಣಿಗೆ ಆಗ್ತದೆ, ಇರ್ಸುಟಿಸಮ್ ಅಂತ ಅಂತೀವಿ. ತುಟಿಗಳ ಮೇಲೆ ಕೂದಲು, ಕೆನ್ನೆ ಮೇಲೆ ಕೂದಲು, ಕೆಲವು ಸರಿ ಎದೆ ಮೇಲೆ ಕೂದಲು, ಸ್ತನಗಳ ಮೇಲೆ ಕೂದಲು ಬರ್ತದೆ. ಮತ್ತು ಕೈಗಳ ಮೇಲೆ ಕಾಲುಗಳ ಮೇಲೆ ಒಂಥರ ಪುರುಷರಿಗೆ ಪ್ರಧಾನವಾಗಿ ಬರ್ತಕ್ಕಂತಹ ದಟ್ಟವಾದ ಕೂದಲುಗಳು ಬರ್ತದೆ, ಅದಕ್ಕೆ ಹಿರ್ಸುಟಿಸಮ್ ಅಂತ ಅಂತೀವಿ.
ಹಾಂ
ಮೂರನೇದು, ಮಕ್ಕಳಾಗೋದಿಲ್ಲ ಅಂತಂದರೆ ಬಂಜೆತನ ಉಂಟಾಗುತ್ತೆ.
ಹಾಂ
ನಾಲ್ಕನೇದು, ಕೆಲವು ಸಾರಿ ಬೊಜ್ಜುತನ ಕೂಡ ಬರ್ತದೆ, ಅಂದರೆ ವೆಯ್ಟ್ ಜಾಸ್ತಿ ಆಗ್ತಾ ಹೋಗ್ತದೆ.
ವೇಟ್ ಜಾಸ್ತಿ ಇದ್ದೀನಿ ಸರ್ ನಾನು.
ಅಲ್ಲ, ಕೆಲವು ಸಾರಿ ಹೇಳಿದ್ದು, ನೀವು ದಾ ಜಾಸ್ತಿ ಇದ್ದೀರಾ?
ಹಾಂ ಹಾಂ ಸರ್, ಎಪ್ಪತ್ತು ಕೆ ಜಿ ಇದ್ದೀನಿ ಸರ್ ನಾನು.
ಹಾಂ, ಅದೇ ಇದು ನಾಲ್ಕನೇ ಚಿಹ್ನೆ.
ಹ್ಞೂ
ಐದನೇ ಚಿಹ್ನೆ ಅಂತಂತಂದರೆ, ಈ ಎಲ್ಲ ಪರೀಕ್ಷೆಗಳು ಮಾಡಿದಾಗ scanning doctor P C O D ಕಾಯಿಲೆ ಇದೆ ಅಂತ ಕಳಿಸ್ತಾರೆ, ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಇದೆ ಅಂತ.
ಹ್ಞೂ ಹ್ಞೂ
ಈ ಐದು ಚಿಹ್ನೆಗಳಿದ್ದಾಗ ಏನಾಗುತ್ತೆ, ಇದನ್ನು ಪಿ ಸಿ ಒ ಎಸ್ ಅಂತ ಅಂತೀವಿ, ಪಾಲಿಸಿಸ್ಟಿಕ್ ಓವೇರಿಯನ್
ಹೌದು.
ಸೆಂಟ್ರು
ಅಂದರೆ ನನಗೆ ಈ ಕೂದಲು ಅನಾವಶ್ಯಕ ಕೂದಲು ಅವೆಲ್ಲ ಏನಿಲ್ಲ ಸರ್ ನನಗೆ.
ಸಿಂಡ್ರೋಮ್ ಅಂತ. ಅಲ್ಲ, ಎಲ್ಲ ಇರಬೇಕು ಅಂತ ಏನಿಲ್ಲ. ಈಗ ನಾನು
ಹಾಂ ಹಾಂ
ಯಾವ್ದಾದ್ರು ಒಂದಿದ್ರೆ ಸಾಕು.
ಹೇಳಿದ್ನಲ್ಲ, ಈ ಐದರಲ್ಲಿ ಮೂರಿದ್ರೆ ಸಾಕು.
ಹಾಂ
ಅಂದರೆ ಒಂದು ನಿಮಗೆ ಈಗ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದೆ, ಎರಡನೇದು ಮಕ್ಕಳಾಗಿಲ್ಲ, ಮೂರನೇದು
ಹಾಂ ಹ್ಞೂ ಹೌದು
ಬೊಜ್ಜುತನ ಇದೆ.
ಪಿ ಸಿ ಒ ಡಿ ಇದೆ, ನಾಲ್ಕನೇದು ಬೊಜ್ಜುತನ ಕೂಡ ಬಂದಿದೆ.
ಹೌದು ಸರ್. ಹಾಂ
ಈ ಐದರಲ್ಲಿ ಮೂರಿದ್ರೆ ಸಾಕು, ಅದನ್ನು ಪಿ ಸಿ ಒ ಎಸ್ ಅಂತೀವಿ, ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಅಂತೀವಿ.
ಹಾಂ ಹಾಂ
ಅಂದರೆ ನಾ ಹಲವಾರು ಕಾಯಿಲೆಗಳ ಗುಂಪನ್ನು ನಾವು ಸಿಂಡ್ರೋಮ್ ಅಂತೀವಿ.
ಹಾಂ
ಇಂತಹ ಸಂದರ್ಭಗಳಲ್ಲಿ ಎರಡು ರೀತಿಯ ಚಿಕಿತ್ಸೆನ ಕೊಡ್ಬೋದು.
ಹ್ಞೂ
ಮೊದಲನೇದು ಅಂತಂದರೆ ವೈದ್ಯಕೀಯ ಚಿಕಿತ್ಸೆ, ಅಂದರೆ ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟು.
ಹ್ಞೂ ಹಾಂ ಹಾಂ
ಎರಡನೇದು ಸರ್ಜಿಕಲ್ ಲೈನ್ ಆಫ್ ಟ್ರೀಟ್ಮೆಂಟ್, ಶಸ್ತ್ರಚಿಕಿತ್ಸೆ.
ಹಾಂ
ಮೊದಲು ಮೂರರಿಂದ ಆರು ತಿಂಗಳು ಈ ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟ್ ಅಂದರೆ ಔಷಧೋಪಚಾರಗಳನ್ನು ಮಾಡಿ, ಈ ಪಿ ಸಿ ಒ ಡಿ ಇದೆಯಲ್ಲ, ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸು, ಅದಕ್ಕೆ ಕೆಲವಾರು ಚಿಕಿತ್ಸೆಗಳಿದೆ.
ಹಾಂ ಹಾಂ ಹ್ಞೂ
ಮೊಟ್ಟ ಮೊದಲನೇದು ಅಂದರೆ ನೀವು ತೂಕ ಕಡಿಮೆ ಮಾಡಬೇಕು, ಸಾಕಷ್ಟು ವ್ಯಾಯಾಮ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು.
ಅಂದರೆ ನಾನು ಜಾಸ್ತಿ ಏನು ತಿನ್ನೋದೇ ಇಲ್ಲ ಸರ್, ಆದರೂ ವೇಟ್ ಜಾಸ್ತಿ ಇದ್ದೀನಿ ನಾನು.
ಅಯ್ಯೋ ಪಾಪ, ಏನು ತಿಂದೆ ಎಪ್ಪತ್ತು ಕೆ ಜಿ ಇದ್ದೀರಿ.
ಹಾಂ ಸರ್, ಇಲ್ಲ ಸರ್, ಜಾಸ್ತಿ ಊಟ ಗೀಟ ಏನೂ ಹೋಗಲ್ಲ.
ಹಾಂ, ಏನು ಹಾಗಾದರೆ ಕೂ ಬರೀ ಕೂತೇ ಇರ್ತೀರಿ, ಏನು ಕೆಲಸ ಮಾಡಲ್ಲ ಅನಿಸುತ್ತೆ.
ಹಾಂ ಹೌದು ಸರ್, ಅದು ಅದು ನಿಜ ಸರ್.
ಅದು ಮತ್ತೆ ಇನ್ನೆಲ್ಲಿ ತಿಂದಿದ್ದೆಲ್ಲ ಅಲ್ಲೇ ಉಳ್ಕೊಳ್ಳುತ್ತೆ, ಕೊಬ್ಬಾಗಿ ಮಾರ್ಪಾಡಾಗುತ್ತೆ. ಅದರಿಂದ ನೀವು ತಿನ್ನಲ್ಲ ಅನ್ನೋದು ಒಪ್ಪೋದಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ
ಯಾಕಂದರೆ ಎಪ್ಪತ್ತು ಕೆ ಜಿ ಇದ್ದೀರಾ ಅಂದರೆ ನೀವು ತಿಂದೇ ಇರಬೇಕು.
ಹಾಂ
ಜೊತೆಗೆ ನೀವು ಏನು ಕೆಲಸ ಮಾಡ್ತಿಲ್ಲ ಅನಿಸುತ್ತೆ. ಸಾಕಷ್ಟು ಕೆಲಸಗಳು ಮಾಡಿ, ಮನೆ ಕೆಲಸಗಳನ್ನೆಲ್ಲ ನೀವೇ ಖುದ್ದಾಗಿ ಮಾಡಿ, ಮನೆ ಒರೆಸೋದು, ಗುಡಿಸೋದು, ಸಾರಿಸೋದು, ಬೆಳಗೋದು, ಪಾತ್ರೆಗಳನ್ನ ತೊಳೆಯೋದು, ಜೊತೆಗೆ ಬಟ್ಟೆಗಳನ್ನ ಒಳೆಯೋದು ಒಗೆಯೋದು ಎಲ್ಲ ನೀವೇ ಮಾಡಲಿಕ್ಕೆ ಶುರು ಮಾಡಿ.
ಮೇಲ್ಬಿದ್ದೆಲ್ಲ ಕೆಲಸ ಮಾಡಿ, ಜೊತೆಗೆ ವಾಕಿಂಗ್ ಮಾಡಿ, ಜೊತೆಗೆ ಮಾಡಿ ಇದ್ದರೆ ಮೆಟ್ಲು ಹತ್ತಿ ಇಳಿತಾ ಇರಿ, ಸ್ಕಿಪ್ಪಿಂಗ್ ಮಾಡಿ, ಜಾಗಿಂಗ್ ಮಾಡಿ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ನೀವು ಇಪ್ಪತ್ತು ಕೆ ಜಿ ಕಡಿಮೆ ಆಗಬೇಕು, ಒಂದು ಐವತ್ತು ಕೆ ಜಿಗೆ ತಂದು ನಿಲ್ಲಿಸಿ, ಆಗ ಪಿ ಸಿ ಒ ಡಿ ಕಡಿಮೆ ಆಗುತ್ತೆ. ಜೊತೆಗೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ಗೆ ಕೆಲವಾರು ಮಾತ್ರೆಗಳು ಬರ್ತದೆ. ಈ ಸಿಸ್ಟನ್ನ ಕರ್ಗ್ಸೋದಕ್ಕೆ ಮಯೋನಸಿಟಾಲ್ ಮಾತ್ರೆಗಳು ಬರ್ತದೆ, ಮೆಟ್ಫಾರ್ಮಿನ್ ಮಾತ್ರೆ ಬರ್ತದೆ. ಅವುಗಳನ್ನ ನೀವು ತಜ್ಞ ವೈದ್ಯರನ್ನ ಭೇಟಿ ಮಾಡಿದ್ರೆ ಅವರು ಬರೆದು ಕೊಡ್ತಾರೆ. ಜೊತೆಗೆ ನೀವು ಪ್ರತಿ ತಿಂಗಳು ಮುಟ್ಟಾದ ಎರಡನೇ ದಿವಸದಿಂದ ಆರನೇ ದಿವಸದವರೆಗೂ ಕೆಲವಾರು ಕ್ಲೋಮಿಫಿನ್ ಸಿಟ್ರೇಟ್, ಟೊಮಾಕ್ಸಿಫಿನ್ ಮಾತ್ರೆಗಳು ಸಿಗ್ತದೆ. ಅವುಗಳನ್ನ ತೆಗೆದುಕೊಂಡ್ರೆ ನಿಮಗೆ ಮೊಟ್ಟೆಗಳು ಹೊಡಿತದೆ ಮತ್ತು ಮುಟ್ಟು ಸರಿಗಾಗುತ್ತೆ. ಜೊತೆಗೆ ನೀವು ನಿಮ್ಮ ಹಸ್ಬೆಂಡ್ ಸ್ಪರ್ಮ್ಸ್ ಎಲ್ಲ ಸರಿಗಿದೆಯಾ? ನಿಮ್ಮ ಹಸ್ಬೆಂಡ್ ಸ್ಪರ್ಮ್ಸನ್ನು ಒಂದ್ಸರಿ ಚೆಕ್ ಮಾಡಿಸ್ಬಿಡಿ.
ಕರೆಕ್ಟಾಗಿದೆ
ಈ ಎಲ್ಲ ಪರೀಕ್ಷೆಗಳನ್ನ ಮಾಡಿಸಿ ನಂತರ ಈ ಚಿಕಿತ್ಸೆಗಳನ್ನ ತೆಗೆದುಕೊಳ್ಳಿ. ಮೊಟ್ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಡಯಟ್ ಮತ್ತು ಎಕ್ಸಸೈಸ್ ಮಾಡಿದ್ರೆ ನಿಮಗೆ ಒಂದು ಮೂರಿಂದ ಆರು ತಿಂಗಳು ಈ ರೀತಿ ಚಿಕಿತ್ಸೆ ಕೊಟ್ಟರೆ ನಿಮಗೆ ಮಕ್ಕಳಾಗೋ ಸಾಧ್ಯತೆ ಇದೆ. ಇದಾದ್ಮೇಲೂ ಆಗದೆ ಇದ್ದರೆ ಶಸ್ತ್ರಚಿಕಿತ್ಸೆ ಮಾಡಿಸಿ ಆ ಸಿಸ್ಟ್ಗಳನ್ನು ಲ್ಯಾಪ್ರೋಸ್ಕೋಪಿಕ್ ಓವೇರಿಯನ್ ಡ್ರಿಲ್ಲಿಂಗ್ ಮಾಡಬೇಕಾಗತ್ತೆ, ಅಂದರೆ ಚುಚ್ಚಿ ತೆಗಿಬೇಕಾಗತ್ತೆ ಅದನ್ನು.
ತೆಗ್ಸಿದ್ದಾರೆ. Okay doctor, ಓಕೆ ಡಾಕ್ಟರ್ ಉಷಾ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ತುಂಬ ಸುದೀರ್ಘವಾದ ಉತ್ತರ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ವೆಂಕಟೇಶ್ ಅಂತ ದೊಡ್ಡಬಳ್ಳಾಪುರದಿಂದ ಕರೆ ಮಾಡ್ತಿದ್ದಾರೆ. ವೆಂಕಟೇಶ್ ನಮಸ್ತೆ, ತಮ್ಮ ಪ್ರಶ್ನೆ ಕೇಳಿ.
ನಮಸ್ಕಾರ
ಮಾತಾಡಿ ವೆಂಕಟೇಶ್.
ನಮಸ್ತೆ ವೆಂಕಟೇಶ್, ಹೇಳಿ ತಮ್ಮ ಸಮಸ್ಯೆ ಏನು?
ಸರ್. ನಾವು ವೀರ್ಯ ಇವಾಗ ಸ್ವಲ್ಪ ಆಚೆ ಆಗ್ತಾ ಇದ್ದಂಗೆ
ಹಾಂ,
ಅದು ಮತ್ತೆ ಅದು ನೀರು ಕಡಿಮೆ ಆಗ್ಬಿಡುತ್ತಲ್ಲ, ಅದು ಅದು ಯಾಕೆ ಥರ ಸರ್? ಯಾವ ಯಾಕಾಗುತ್ತೆ ಅದು ಥರ?
ಇನ್ನೊಂದು ಸಾರಿ ತಮ್ಮ ಪ್ರಶ್ನೆನ ರಿಪೀಟ್ ಮಾಡ್ತೀರಾ?
ನಮ್ಮ ವೀರ್ಯ ಆಚೆ ಹೋಗ್ತಾ ಇದ್ದಂಗೆ ಕಡಿಮೆ ಆಗ್ಬಿಡುತ್ತೆ, ತಿರ್ಗಿ ಅದು ನೀರು ಕಡಿಮೆ ಆಗ್ಬಿಡುತ್ತೆ
ಹಾಂ,
ನಿಮ್ಮ
ಸ್ವಲ್ಪ ಹೊತ್ತಿಗೆಲ್ಲ, ಒಂದು ಎರಡು ನಿಮಿಷ ಎರಡು ನಿಮಿಷ ಅಷ್ಟೇ ಸರ್ ಅದು.
ಏನು ಬರ್ತಾನೆ ಇರಬೇಕಾ? ಹೌದು, ಒಂದೇ ಸಾರಿ ಬರೋದು ವೀರ್ಯ, ದಿವ್ಸಕ್ಕೆ ಒಂದೇ ಸಾರಿ.
ಅಂದರೆ.
ಅದೇನು ಹಾಲು ಕರ್ದಂಗೆ ಬರೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅದೇ ದಿನಕ್ಕೆ ಒಂದು ಸಾರಿನೇ ವೀರ್ಯ ಸ್ಖಲನ ಆಗೋದು. ಒಂದು ಸಾರಿ ವೀರ್ಯ ಸ್ಖಲನ ಆದಮೇಲೆ ಬೀಜಗಳಲ್ಲಿ ಮತ್ತೆ ವೀರ್ಯ ಶೇಖರಣೆ ಆಗೋದಕ್ಕೆ ಸಾಕಷ್ಟು ಸಮಯ ಬೇಕು.
ಅಂದರೆ ಆಟೋಮೆಟಿಕ್ ಶಿಸ್ತನ್ನ ಕಡಿಮೆ ಆಗುತ್ತೆ.
ಯುವಕರಲ್ಲಿ ಒಂದು ನಾಲ್ಕು ಗಂಟೆ ಆರು ಗಂಟೆನಲ್ಲಿ ಕಲೆಕ್ಟ್ ಆಗುತ್ತೆ. ಸ್ವಲ್ಪ ವಯಸ್ಸಾದ ಮೇಲೆ ಅದು ಒಂದಿನ ಎರಡು ದಿನ ಬೇಕಾಗ್ತದೆ. ಆದ್ದರಿಂದ ಒಂದು ಸಾರಿ ವೀರ್ಯ ಸ್ಖಲಿಸಿದ ಮೇಲೆ ಮತ್ತೆ ವೀರ್ಯ ಶೇಖರಣೆ ಆಗೋರ್ಗೂ ಅವಕಾಶ ಕೊಡಿ, ಮತ್ತೆ ಸಂಭೋಗ ಕ್ರಿಯೆ ಮಾಡಲಿಕ್ಕೆ ಟ್ರೈ ಮಾಡಬೇಡಿ. ಇದು ಸುಮಾರು ಜನ ಈ ಮಿಸ್ಟೇಕು ಮಾಡ್ಕೊಳ್ತಾರೆ.
ಹೌದು.
ಒಂದೊಂದು ಋಷಿನುಗಳಲ್ಲಿ ವೀರ್ಯ ಶೇಖರಣೆ ಆಗಲಿಕ್ಕೆ ಸಾಧ್ಯ ಇರೋದು ಎರಡರಿಂದ ಮೂರು ಸಿ ಸಿ ಮಾತ್ರ.
ಓಕೆ.
ಒಟ್ಟು ವೀರ್ಯ ಒಬ್ಬ ವ್ಯಕ್ತಿನಲ್ಲಿ ಒಂದು ಗಿವನ್ ಟೈಮ್ನಲ್ಲಿ ಐದರಿಂದ ಆರು ಸಿ ಸಿ ಇರ್ತದೆ. ಒಮ್ಮೆ ಸ್ಖಲಿಸಿದಾಗ ಅವನು ಒಂದು ಸುಮಾರು ಎರಡೂವರೆ ಮೂರು ಸಿ ಸಿ ಸ್ಖಲಿಸಿರ್ತಾನೆ, ಇನ್ನೊಂದು ಸ್ವಲ್ಪ ಉಳ್ಕೊಂಡಿರ್ತದೆ. ಅವನೇನೋ ಫೋರ್ಸ್ ಮಾಡಿದ್ರೆ ಮತ್ತೆ ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ಅಥವಾ ಎರಡು ಗಂಟೆ ಬಿಟ್ಟು ಮತ್ತೊಮ್ಮೆ ಸ್ಖಲಿಸಬಹುದು, ಅಂದರೆ ಬಲವಂತವಾಗಿ. ಆಗ ಅದು ಇದ್ದಿದ್ದು ಬಂದ್ಬಿಡ್ತದೆ. ಇನ್ನು ವೀರ್ಯ ಎಲ್ಲಿರ್ತದೆ? ಈಗ ವೀರ್ಯಕೋಶದಲ್ಲಾಗ್ಬೋದು, ಪ್ರಾಸ್ಟೇಟ್ ಗ್ರಂಥಿಲಾಗ್ಬೋದು, ಅಥವಾ ಬಲ್ಬೋಯುರೆತ್ರಲ್ ಗ್ಲ್ಯಾಂಡ್ಸಲ್ಲಿ ಆಗ್ಬೋದು, ಅಥವಾ ವೃಷಣಗಳಲ್ಲಿ ಆಗ್ಬೋದು.
ಎಂ ಟಿ ಓಕೆ
ಇರೋ ವೀರ್ಯ ಎಲ್ಲ ನಾ ಖಾಲಿ ಮಾಡ್ಕೊಂಡ್ಬಿಟ್ಟು ಮತ್ತೆ ಬಾಂದ್ರೆ ಎಲ್ಲಿಂದ ಬರ್ತದೆ? ಅದರಿಂದ ಯುವಕರಿಗೆ ಮತ್ತು ಪುರುಷರಿಗೆ ನಾನು ಹೇಳೋದಿಷ್ಟೇ, ಒಮ್ಮೆ ನೀವು ಸಂಭೋಗ ಕ್ರಿಯೆ ಮಾಡಿದ್ರೆ ಅಥವಾ ಸ್ಖಲಿಸಿದ್ರೆ ಮತ್ತೆ ಅದನ್ನು ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ.
ಓಕೆ
ಅದಾಗದು ಕಲೆಕ್ಟ್ ಆದಮೇಲೆ ಅದೇನೇ ಶಿಶ್ನು, ಅದೇನೇ ನಿಮಿರಿಕೆ ಉಂಟಾಗುತ್ತೆ, ಅದಾಗದು ಆಸಕ್ತಿ ಬರ್ತದೆ. ನಿಮಗೆ ಮನಸ್ಸಿನಲ್ಲಿ ಇರ್ತದೆ, ಮನಸ್ಸಿನಲ್ಲಿ ಲೈಂಗಿಕ ಕ್ರಿಯೆ ತಾಂಡವಾಡ್ತಾ ಇರ್ತದೆ, ಗಂಟೆಗೊಂದ್ಸರಿ ಸಂಭೋಗ ಮಾಡಬೇಕು ಅಂತ ಅನಿಸ್ತದೆ.
ದೇಹ ಸ್ಪಂದಿಸೋದಿಲ್ಲ,
ಆದರೆ ಅದೇ ರೀತಿ ಶಿಶ್ನು ಮತ್ತು ವೃಷಣಗಳು ಸ್ಪಂದಿಸೋದಿಲ್ಲ.
ಸ್ಪಂದಿಸೋದಿಲ್ಲ. ಓಕೆ,
ಅದರಿಂದ ಮನಸ್ಸನ್ನು ಕೇಂದ್ರೀಕೃತಗೊಳಿಸಿ ಅದನ್ನು ಹೌದೌದು ಹದ್ಬಸ್ತಿನಲ್ಲಿ ಇಟ್ಕೊಂಡು ಅದ್ರ ಜೊತೆಗೆ ಶರೀರ ಹೇಗೆ ಸ್ಪಂದಿಸುತ್ತೆ ಆ ರೀತಿ ಮನಸ್ಸನ್ನು ನಾವು ತೊಡಗಿಸ್ಕೊಳ್ಳೇ ಬರಬೇಕೇ ಹೊರತು ಮನಸ್ಸಿದೆ ಅಂದ್ಬಿಟ್ಟು ಬೇಕಾಬಿಟ್ಟು ಮನಸ್ಸು ನಾಗಾಲೋಡ್ತಲ್ಲಿ ಓಡುತ್ತೆ.
ಹತೋಟಿಲಿ ಇಟ್ಕೊ, ಸ್ಪಂದಿಸ್ತಾ ಇದ್ದೀನಿ ಅನ್ನೋ ಒಂದು ಹುಚ್ಚು ಕುದುರೆ ಥರ ಆಡೋಕೆ ಹೋಗ್ಬಾರ್ದು. Okay
ಅದ ಅದರಿಂದ ಪ್ರಕೃತಿ ದತ್ತವಾಗಿ ಬಂದಿರೋದಿಷ್ಟೇ, ಒಂದು ದಿವಸಕ್ಕೊಮ್ಮೆ ಅಥವಾ ಎರಡು ದಿವಸಕ್ಕೊಮ್ಮೆ ಅಥವಾ ಮೂರು ದಿವಸಕ್ಕೊಮ್ಮೆ ಸಂಭೋಗ ಮಾಡಿದ್ರೆ ಆಗ ವೀರ್ಯ ಚೆನ್ನಾಗಿ ಶೇಖರಣೆ ಆಗುತ್ತೆ. ಸಂಭೋಗ ಕ್ರಿಯೆ ಕೂಡ ಸಂಪೂರ್ಣವಾಗಿ ಪರಿಪಕ್ವವಾಗಿ ಮತ್ತು ಚೆನ್ನಾಗೂ ಆಗುತ್ತೆ.
ಓಕೆ
ಮತ್ತೆ ಮತ್ತೆ ಮಾಡೋದಕ್ಕೋದ್ರೆ ಕೆಲವು ಸಾರಿ ಅದು ಒಂಥರ ಈ ಸಿಕ್ಕಾಪಟ್ಟೆ ಸ್ವೀಟ್ಸ್ ತಿನ್ನಂಗೆ ಆಗ್ಬಿಡ್ತದೆ. ಏನು Shivaratri ಬಂತು, ಏನು ಒಬ್ಬಟ್ಟು ಸಿಕ್ಕಾಪಟ್ಟೆ ತಿಂದ್ರೆ ಏನಾಗುತ್ತೆ, ಮುಖಕ್ಕೆ ತಿಕ್ತಂಗೆ ಆಗ್ಬಿಡುತ್ತೆ.
okay doctor. Okay,
ಅದರಿಂದ ಅಷ್ಟೊಂದು ಜಾಸ್ತಿ ಮಾಡೋದು ಅವಶ್ಯಕತೆ ಇಲ್ಲ.
ಸಂತೋಷ್ ಅಂತ ಬೆಂಗಳೂರಿಂದ ಕರೆ ಮಾಡ್ತಿದ್ದಾರೆ. ಸಂತೋಷ್ ನಮಸ್ತೆ, ತಮ್ಮ ಪ್ರಶ್ನೆ ಕೇಳಿ. ಕರೆ ಕಟ್ಟಾಗಿದೆ ಡಾಕ್ಟರ್.
ಹೇಳಿ.
ಅದೇ ನೀವಾಗಲೇ ಹೇಳ್ತಾ ಇದ್ರಿ ಡಾಕ್ಟರ್, ಈ ಮಹಿಳೆಯರಿಗೆ ಹಾರ್ಮೋನ್ ವೇರಿಯೇಷನ್ ಆಗಿ ಈ ಥರ ಎಲ್ಲ ಆಗುತ್ತೆ ಅಂತ.
ಹ್ಞೂ, ಹೌದು
ಪುರುಷರಿಗೂ ಈಗ ಹಾರ್ಮೋನ್ ವೇರಿಯೇಷನ್ ಆಗಿರುತ್ತೆ.
ಹೌದೌದು.
ಈಗ ಮದುವೆಗಿಂತ ಮುಂಚೆ ಬರ್ತಾರೆ, ಈಗ ಅವ್ನಿಗೇನು ಸರಿಯಾಗಿ ಮೀಸೆ ಬಂದಿರೋದಿಲ್ಲ, ಗಡ್ಡ ಬಂದಿರೋದಿಲ್ಲ, ಅವಾಗ ನೀವು ಏನು ಮಾಡ್ತೀರಿ ಅವ್ರಿಗೆ ಟ್ರೀಟ್ಮೆಂಟು?
ಆಗ ನಾವು ಮೊಟ್ಟ ಮೊದಲನೇದು ಅಂದರೆ ಟೆಸ್ಟೋಸ್ಟೆರೋನ್ ಹಾರ್ಮೋನ್ನ ಪರೀಕ್ಷೆ ಮಾಡ್ತೀವಿ. ಅಂದರೆ ಬೇರೆ ಹಾರ್ಮೋನ್ಗಳ ಜೊತೆಗೆ ಪ್ರಮುಖವಾದ್ದೊಂದು ಮಾತ್ರ ಹೇಳ್ತಾ ಇದ್ದೀನಿ, ಅಂದರೆ ಬೇರೆ ಹಾರ್ಮೋನ್ಗಳು ಪ್ರಮುಖ ಅಲ್ಲ ಅಂತಲ್ಲ.
Okay
ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಕಡಿಮೆ ಇದ್ದರೆ, ಬಹುತೇಕ ಈ ಗಡ್ಡ ಮೀಸೆ ಕಡಿಮೆ ಇದ್ದಾಗ ಅದನ್ನು ಹೈಪೋಗೊನಡಿಸಮ್ ಅಂತ ಅಂತೀವಿ. ಅಂತಂದರೆ ಲೈಂಗಿಕ ಕಡಿಮೆ ಆಗಿರೋದು ಅಂತ, ವ್ಯತ್ಯಯ ಆಗಿದೆ ಅಂತ. ಆ ಹಾರ್ಮೋನ್ ಕಡಿಮೆ ಇದ್ದರೆ ಆಗ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಕೊಡ್ತೀವಿ.
okay
ಈ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂದರೆ ಟೆಸ್ಟೋಸ್ಟೆರೋನ್ ಹಾರ್ಮೋನು ಜೆಲ್ ರೂಪದಲ್ಲಿ ಬರ್ತದೆ, ಅಂದರೆ ಲೇಪನದ ರೂಪದಲ್ಲಿ ಬರ್ತದೆ, ಕ್ಯಾಪ್ಸೂಲ್ ರೂಪದಲ್ಲಿ ಬರ್ತದೆ, ಇಂಜೆಕ್ಷನ್ಗಳ ರೂಪದಲ್ಲಿ ಬರ್ತದೆ. ಇಂಜೆಕ್ಷನಲ್ಲೂ ವಾರಕ್ಕೊಂದ್ಸರಿ ತೊಗೊಳ್ಳೋ ಇಂಜೆಕ್ಷನ್ ಬರ್ತದೆ. ಡಿಪೋ ಇಂಜೆಕ್ಷನ್ ಹದಿನೈದು ದಿವಸಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ತೆಗೆದುಕೊಳ್ಳೋ ಇಂಜೆಕ್ಷನ್ಗಳು ಕೂಡ ಬರ್ತವೆ.
okay
ಈ ರೀತಿ ಕ್ಯಾಪ್ಸುಲ್ಲು ಅಥವಾ ಮಾತ್ರೆಗಳು ಅಥವಾ ಲೇಪನಗಳು ಅಥವಾ ಜೆಲ್ಲು ಅಥವಾ ಇಂಜೆಕ್ಷನ್ಗಳನ್ನ ಸುಮಾರು ಕೊಡ್ತಾ ಹೋಗ್ತೀವಿ. ಆರು ತಿಂಗಳಿಂದ ಒಂದು ವರ್ಷ, ಎರಡು ವರ್ಷ, ಲೈಫ್ ಟೈಮ್ ಕೂಡ ಕೊಡಬೇಕಾಗ್ಬೋದು. ಈಗ ಒಬ್ಬ ವ್ಯಕ್ತಿಗೆ ವೃಷಣಗಳೇ ಇಲ್ಲದೆ ಇದ್ದರೆ ಅವನಿಗೆ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಉತ್ಪಾದನೆ ಆಗೋದಿಲ್ಲ.
okay
ಆಗ ಆತನಿಗೆ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿನ ಇಡೀ ಜೀವನ ಪರ್ಯಂತ ಕೂಡ ಕೊಡಬೇಕಾಗಬಹುದು.
ಓಕೆ ಡಾಕ್ಟರ್, ಹನುಮಂತು ಅಂತ ಚಿಕ್ಕಮಗಳೂರಿಂದ ಕರೆ ಮಾಡ್ತಿದ್ದಾರೆ. ಹನುಮಂತು ನಮಸ್ತೆ, ತಮ್ಮ ಪ್ರಶ್ನೆ ಕೇಳಿ.
ಹಲೋ.
ಹಲೋ, ಹೇಳಿ ಅಮ್ಮ, ತಮ್ಮ ಸಮಸ್ಯೆ ಏನು?
ಸರ್, ಯೂರಿನ್ ಇನ್ಫೆಕ್ಷನ್ ಯಾಕಾಗುತ್ತೆ?
ಯೂರಿನ್ ಇನ್ಫೆಕ್ಷನ್ ನಾನಾ ಕಾರಣಗಳಿಂದ ಆಗ್ತದೆ. ಮೊಟ್ಟ ಮೊದಲನೇದಾಗಿ ಲೈಂಗಿಕ ಕ್ರಿಯೆಗಳಿಂದ ಆಗ್ತದೆ.
ಹಾಂ ಹಾಂ
ಎರಡನೇದು ಈ ಕೆಲವಾರು ಸರಿ ಬಟ್ಟೆಗಳನ್ನು ಸರಿಯಾಗಿ ಒಗೆದೇ ಇದ್ದರೆ ಒಳ ಬಟ್ಟೆಗಳಿಂದ, ಒಳ ಉಡುಪುಗಳಿಂದ ಆಗುತ್ತೆ.
ಹಾಂ
ಮೂರನೇದು ಕೆಲವಾರು ಸರಿ ಟವಲ್ಗಳನ್ನು, ಕರ್ಚೀಫ್ಗಳನ್ನು ಬೇರೆಯವರು ಉಪಯೋಗಿಸಿರೋದನ್ನು ಮತ್ತೆ ನಾವುಗಳು ಉಪಯೋಗಿಸಿದ್ರೆ ಅಲ್ಲಿ ಇರತಕ್ಕಂತಹ ಕ್ರಿಮಿಗಳು ಒಳಗಡೆ ಹೋಗ್ತದೆ.
ಹಾಂ
ಹೀಗೆ ನಾನಾ ಕಾರಣಗಳಿಂದ ಮತ್ತು ಶುಚಿತ್ವವನ್ನು ಸರಿಯಾಗಿ ಕಾಪಾಡದೇ ಇದ್ದರೆ, ಅಂದರೆ ಈ ಒಳ ಹೊರ ಮತ್ತು ಒಳ ಜನನೇಂದ್ರಿಯಗಳನ್ನು ಸರಿಯಾಗಿ ಕಾಪಾಡದೇ ಇದ್ದರೆ ಆಗ ಕೂಡ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ.
ಹಾಂ ಹಾಂ.
ಭಾಳ ಮುಖ್ಯವಾದ್ದು ಅಂತಂದರೆ ಈ ಮಲ ವಿಸರ್ಜನೆ ಮಾಡಿದ್ಮೇಲೆ ಈ ತೊಳ್ಕೊಳ್ಬೇಕಾದ್ರೆ ಈ ಕುಂಡಿಯಿಂದ ನಾವು ಮೇಲ್ಭಾಗಕ್ಕೆ ಕೈಯನ್ನು ಎಳ್ಕೊಂಡಾಗ ಏನಾಗುತ್ತೆ, ಅಲ್ಲಿರತಕ್ಕಂತಹ ಮಲ ಈ ಯೋನಿಯನ್ನು ತಲುಪುತ್ತೆ. ಆಗ ಆ ಕೂಡ ಈ ಯೂರಿನರಿ ಇನ್ಫೆಕ್ಷನ್ ಆಗುತ್ತೆ. ಆದ್ದರಿಂದ ವಿರುದ್ಧವಾದ ದಿಕ್ಕಿನಲ್ಲಿ ಮಾತ್ರ ಮಲನ ತೊಳ್ಕೊಳ್ಬೇಕು. ಈ ರೀತಿ ಕುಂಡಿಗೆ ತೊಳ್ಕೊಳ್ಬೇಕಾದ್ರೆ ಹುಷಾರಾಗಿರಬೇಕು. ಈ ರೀತಿ ನಾನಾ ರೀತಿ ಇನ್ಫೆಕ್ಷನ್ಸ್ಗಳಾಗೋ ಸಾಧ್ಯತೆ ಇದೆ. ಅದರಿಂದ ಮೊಟ್ ಬಹಳ ಮುಖ್ಯವಾದ್ದು ಅಂದರೆ ಶುಚಿತ್ವವನ್ನು ಕಾಪಾಡೋದು.
ಕಾಪಾಡ್ಕೊಳ್ಬೇಕು.
ಆದ್ದರಿಂದ ಬಹುತೇಕ ಸೋಂಕುಗಳನ್ನು, ಬರೀ ಮೂತ್ರದ ಸೋಂಕು ಅಂತ ಅಲ್ಲ, ಪ್ರತಿಯೊಂದು ಸೋಂಕನ್ನು ನಮ್ಮ ಶುಚಿತ್ವವನ್ನು ಸರಿಯಾಗಿ ಇಟ್ಕೊಂಡ್ರೆ ಅದರಿಂದ ತಪ್ಪಿಸ್ಕೊಳ್ಬೋದು.
ಓಕೆ, ಕರೆ ಮಾಡೋದಕ್ಕೆ ಧನ್ಯವಾದ ಡಾಕ್ಟರ್. ಇನ್ನೂ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀನಿ, ಅದಕ್ಕೂ ಮುಂಚೆ ಒಂದು ಬ್ರೇಕ್ ಮಾಡ್ತೀನಿ ಡಾಕ್ಟರ್.
ಆಯಿತು,
ವೀಕ್ಷಕರೇ, ನಿತ್ಯ ಸಂಜೀವನಿ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಜಯಚಂದ್ರ ಅಂತ ಕರೆ ಮಾಡಿದ್ದಾರೆ ಬೆಂಗಳೂರಿಂದ. ಜಯಚಂದ್ರ ನಮಸ್ತೆ, ತಮ್ಮ ಪ್ರಶ್ನೆ ಕೇಳಿ.
ಹಾಂ, ನಮಸ್ಕಾರ ಸರ್.
ನಮಸ್ತೆ.
ಮಾತಾಡಿ ಜಯಚಂದ್ರ,
ಹಲೋ
ಮಾತಾಡಿ,
ಹಾಂ ಹೇಳಿ ಜಯಚಂದ್ರ ಅವರವರೇ.
ಸರ್, ನಮಸ್ಕಾರ.
ನಮಸ್ತೆ.
ಒಂದು ವರ್ಷ ಆಯಿತು ಸರ್ ಮದುವೆಯಾಗಿ, ವರ್ಷದ ಮೇಲೆ ಮೂರು ತಿಂಗಳಾಗಿದೆ.
ಹಾಂ ಹ್ಞೂ
ನಮ್ಮ ಮಿಸ್ಸಸ್ಗೆ ಒಂದು ಸರಿ ತಿಂಗಳ ಮೇಲೆ ಇಪ್ಪತ್ತು ದಿವ್ಸಕ್ಕೆ ಇದಾಯ್ತು ಸರ್ ಮದುವೆ. ಡೇಟ್ ಆಗಿ
ಸರಿ, ಕೇಳಿಸ್ತಾ ಇಲ್ಲ ಎಲ್ಲೋ.
ಸ್ಪಷ್ಟವಾಗಿ ಮಾತಾಡಿ ಜಯಚಂದ್ರ, ನಿಮ್ಮ ಪ್ರಶ್ನೆ ಸರಿಯಾಗಿ ಕೇಳಿಸ್ತಾ ಇಲ್ಲ.
ತಿಂಗಳ ಮೇಲೆ ಇಪ್ಪತ್ತು ದಿವ್ಸಕ್ಕೆ ಡೇಟ್ ಆಗಿರಲಿಲ್ಲ ಸರ್.
ಹಾಂ
ಒಂದು ಎರಡು ಸರಿ ಈ ಥರ ಆಗಿದೆ, ಸೊ ನಿಲ್ತಾ ಇಲ್ಲ, ಏನು ಮಾಡ್ತೀವಿ?
ಹಾಂ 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 ಈಗ ಮದುವೆ ಆಗಿ ಒಂದು ವರ್ಷ ಆಗಿದೆ ಅಲ್ವಾ?
ವರ್ಷ ವರ್ಷದ ಮೇಲೆ ಮೂರು ತಿಂಗಳಾಗಿದೆ.
ವರ್ಷದ ಮೇಲೆ ಮೂರು ತಿಂಗಳು. ಅವ್ರಿಗೆ ಮುಟ್ಟು ತಿಂಗಳು ತಿಂಗಳು ಕರೆಕ್ಟಾಗಿ ಆಗ್ತಾ ಇದೆಯಾ?
ಹಾಂ, ಕರೆಕ್ಟಾಗಿ ಆಗ್ತಾ ಇದೆ ಸರ್. ಇವಾಗ ಒಂದು ವಾರ ಒಂದು ನಾಲ್ಕು ದಿವಸ ಈ ಥರ.
ಹೆಚ್ಚು ಕಡಿಮೆ ಆಗ್ತಾ ಇದೆ.
ಹಾಂ ಸರ್.
ಈಗ ನಿಮಗೆ ಮಗು ಬೇಕು.
ಹಾಂ,
ನಿಮ್ಮದು ವೀರ್ಯ ಒಂದ್ಸರಿ ಟೆಸ್ಟ್ ಮಾಡಿಸ್ಬಿಡಿ.
ಹಾಂ ಸರಿ.
ಒಟ್ಟು ಈಗ ನಾಲ್ಕು ಪರೀಕ್ಷೆಗಳು ಹೇಳ್ತೀನಿ. ನಾಲ್ಕು ಪರೀಕ್ಷೆಗಳೇ ಮಾಡಿಸ್ಬಿಟ್ಟು ಆ ವರದಿಗಳನ್ನ ನಮ್ಮ ನಿತ್ಯ ಸಂಜೀವನಿ ಕಾರ್ಯಕ್ರಮ ಈ ಪಬ್ಲಿಕ್ ಟಿವಿ ಕಾರ್ಯಾಲಯಕ್ಕೆ ಕಳಿಸ್ಕೊಡಿ. ನೋಡಿ, ನಿಮ್ಮ ಮೊಬೈಲ್ ನಂಬರ್ನ ನಮೂದಿಸಿ ಆ ವರದಿಗಳನ್ನ ನೋಡಿಬಿಟ್ಟು ನಾವು ನಿಮಗೆ ಸಲಹೆಗಳನ್ನ ಕೊಡ್ತೀವಿ. ಮೊಟ್ಟ ಮೊದಲನೇದು ಅಂತಂದರೆ ನಿಮಗೆ ವೀರ್ಯ ಪರೀಕ್ಷೆ ಮಾಡಿಸಿ, ನಿಮ್ಮ ವೀರ್ಯಾಣುಗಳು ಕರೆಕ್ಟಾಗಿದೆಯೇ ಇಲ್ವೇ ಅನ್ನೋದನ್ನು ಪರೀಕ್ಷೆ ಮಾಡಿಸಿ. ಅದನ್ನು ನಿಮ್ಮ ವೀರ್ಯನ ತೆಗೆದುಕೊಂಡು ಪ್ರಯೋಗಾಲಯಕ್ಕೆ ಕೊಟ್ಟರೆ ಅವರು ಪರೀಕ್ಷೆ ಮಾಡಿಕೊಡ್ತಾರೆ. ವೀರ್ಯ ಕೊಡೋದಕ್ಕಿಂತ ಮೂರು ದಿವಸದ ಮುಂಚೆ ನೀವು ಸಂಭೋಗ ಮಾಡಿರಬೇಡಿ, ಅಂದರೆ ಮೂರು ದಿವಸ ಅಂತರ ಇಟ್ಟು ನೀವು ವೀರ್ಯ ಕೊಡಿ. ಎರಡನೇದು ಅಂತಂದರೆ ನಿಮ್ಮ ಮಡದಿಗೆ ಮೂರು ಪರೀಕ್ಷೆಗಳು ಹೇಳ್ತೀನಿ. ಮೊಟ್ಟ ಮೊದಲನೇದು ಅಂತಂದರೆ ಒಂದು ಸ್ಕ್ಯಾನಿಂಗ್ ಪರೀಕ್ಷೆ, ಅಂದರೆ ಕೆಳಹೊಟ್ಟೆ ಸ್ಕ್ಯಾನಿಂಗ್ ಪರೀಕ್ಷೆ, ಪೆಲ್ವಿಕ್ ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ. ಆ ಸ್ಕ್ಯಾನಿಂಗ್ನಲ್ಲಿ ಗರ್ಭಕೋಶ ಚೆನ್ನಾಗಿದೆಯಾ ಮತ್ತು ಅಂಡಾಶಯಗಳು ಚೆನ್ನಾಗಿದೆಯಾ ಅನ್ನೋದು ಒಂದು ಪರೀಕ್ಷೆ, ಅದು ಅದನ್ನು ಮಾಡಿಸಿ. ಎರಡನೇದು ಟ್ಯೂಬ್ ಪರೀಕ್ಷೆ, ಅಂದರೆ ಅವರಿಗೆ ಎರಡು ಅಂಡನಳಿಕೆಗಳು ಚೆನ್ನಾಗಿದೆಯೇ ಇಲ್ವೇ ಅನ್ನೋದಕ್ಕೊಂದು ಟ್ಯೂಬ್ ಪರೀಕ್ಷೆ ಮಾಡಿಸಿ. ಮೂರನೇದು ಅಂಡೋತ್ಪಾದನೆ ಪರೀಕ್ಷೆ, ಅಂದರೆ ನಿಮಗೆ ಅವರಿಗೆ ನಿಮ್ಮ ಮಡದಿಗೆ ಪ್ರತಿ ತಿಂಗಳು ಅಂಡಾಣು ಬಿಡುಗಡೆ ಆಗ್ತಾ ಇದೆಯೇ ಇಲ್ವೇ ಅನ್ನೋದಕ್ಕೆ ಅಂಡೋತ್ಪಾದನಾ ಪರೀಕ್ಷೆ, ಅಥವಾ ಅದಕ್ಕೆ ಓವ್ಯುಲೇಷನ್ ಸ್ಟಡೀಸ್ ಅಂತ ಅಂತೀವಿ. ಅಂದರೆ ಮೂರು ಪರೀಕ್ಷೆ ಅವರಿಗೆ, ಪೆಲ್ವಿಕ್ ಸ್ಕ್ಯಾನಿಂಗು, ಓವ್ಯುಲೇಷನ್ ಸ್ಟಡೀಸು ಮತ್ತು ಟ್ಯೂಬ್ ಪರೀಕ್ಷೆ ಎಚ್ ಎಸ್ ಜಿ, ಈ ಮೂರು ಪರೀಕ್ಷೆಗಳು ಮತ್ತು ನಿಮಗೆ ಸೆಮೆನ್ ಅನಾಲಿಸಿಸ್ ವೀರ್ಯ ಪರೀಕ್ಷೆ. ಈ ನಾಲ್ಕು ಪರೀಕ್ಷೆಗಳು ಅಂದರೆ ಇವು ನಾಲ್ಕು ಪ್ರಾರಂಭಿಕ ಹಂತದ ಪರೀಕ್ಷೆಗಳು. ಇದರಲ್ಲಿ ಬಹುತೇಕ ಅಂದರೆ ಶೇಕಡ ತೊಂಬತ್ತರಷ್ಟು ತೊಂದರೆಗಳನ್ನ ಇದರಲ್ಲಿ ಪತ್ತೆ ಹಚ್ಕೊಳ್ಬೋದು.
ಪತ್ತೆ ಹಚ್ಬೋದು.
ಅಕಸ್ಮಾತ್ ಇವೆಲ್ಲ ಪರೀಕ್ಷೆಗಳು ನಾರ್ಮಲ್ ಆಗಿದ್ದರೆ ಆಗ ಹೆಚ್ಚಿನ ಪರೀಕ್ಷೆಗಳ ಅವಶ್ಯಕತೆ ಇರ್ತದೆ. ಬಹುತೇಕ ತೊಂದರೆಗಳನ್ನ ಈ ನಾಲ್ಕು ಪರೀಕ್ಷೆಗಳಲ್ಲಿ ಪತ್ತೆ ಹಚ್ಚಿ ನಂತರ ನಿಮಗೆ ಸೂಕ್ತವಾದ ಚಿಕಿತ್ಸೆ ಮತ್ತು ಸಲಹೆಗಳನ್ನು ಕೊಡ್ಬೋದು. ಯಾವುದಕ್ಕೆ ಆಗಲಿ ಪರೀಕ್ಷೆಗಳನ್ನ ಮಾಡಿಸಿ ಅದರ ವರದಿಗಳ ಜಿರಾಕ್ಸ್ ಪ್ರತಿಗಳನ್ನು ಮಾತ್ರ ನಮಗೆ ಕಳಿಸ್ಕೊಡಿ. ಅದನ್ನು ನೋಡಿಬಿಟ್ಟು ನಾವು ನಿಮಗೆ ವಾಪಸ್ಸು ಫೋನ್ ಮಾಡಿ ನಿಮಗೆ ಸಲಹೆಗಳನ್ನು ಕೊಡ್ತೇವೆ.
ಓಕೆ ಜಯಚಂದ್ರ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ಆದಷ್ಟು ಬೇಗ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಟೆಸ್ಟ್ ಮಾಡಿಸಿ ಫಸ್ಟು, ಅದೇನಂತ ಸಮಸ್ಯೆ ಪತ್ತೆ ಮಾಡ್ಕೋಬೋದು, ಸಮಸ್ಯೆ ಗೊತ್ತಾಗೋದಿಲ್ಲ.
ಹೌದು, ಪರೀಕ್ಷೆ ಮಾಡಿಸ್ದೆ ಹೇಳಲಿಕ್ಕೆ ಆಗೋದಿಲ್ಲ. ಹೌದು.
ಓಕೆ, ಹರಿ ಅಂತ ಬೆಂಗಳೂರಿಂದ ಕರೆ ಮಾಡ್ತೀರಾ. ಹರಿ ನಮಸ್ತೆ, ತಮ್ಮ ಪ್ರಶ್ನೆ ಕೇಳಿ.
ನಮಸ್ತೆ ಸರ್.
ನಮಸ್ತೆ ಹರಿಯವರೇ, ಹೇಳಿ ತಮ್ಮ ಸಮಸ್ಯೆ ಏನು?
ನಂದು ಸ್ಪರ್ಮ್ ಕೌಂಟ್ ಕಮ್ಮಿ ಇದೆ, ಇನ್ಕ್ರೀಸ್ ಮಾಡೋಕ್ಕೆ ಏನಾದ್ರು?
ಈಗ ಮಕ್ಕಳಾಗಿಲ್ವಾ?
ಇನ್ನೂ ಇಲ್ಲ.
ಎಷ್ಟು ವರ್ಷ ಆಗಿದೆ ಮದುವೆ ಆಗಿ?
ಐದು ವರ್ಷ ಆಯಿತು.
ಎಷ್ಟು ಕೌಂಟ್ ಎಷ್ಟಿದೆ ಅಂತ ರಿಪೋರ್ಟ್ ಬಂದಿತ್ತು?
Fifteen million one five.
Fif one five fifteen million. ಕಾ ಮೊಟಿಲಿಟಿ ಎಷ್ಟಿದೆ ಅಂತ ಬಂದಿದೆ?
Motility active motility ಬಂದು ಝೀರೋ ಇದೆ, ಸ್ಲೋ ಮೊಟಿಲಿಟಿ ಬಂದು ಟೆನ್ ಪರ್ಸೆಂಟ್ ಇದೆ.
ಝೀರೋ ಇದೆಯಾ? ಹಾಂ, ಸಾಕಾಗೋದಿಲ್ಲ ಅದು. ನಿಮ್ಮ ಮಡದಿಯವರೆಲ್ಲ ಪರೀಕ್ಷೆಗಳು ರಿಪೋರ್ಟು ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಅವರು,
ಅವ್ರಿಗೇನು ತೊಂದರೆ ಇಲ್ವಾ?
ಅವ್ರಿಗೇನು ತೊಂದರೆ ಇಲ್ಲ.
ನೋಡಿ, ವೀರ್ಯೋತ್ಪಾದನೆ ಜಾಸ್ತಿ ಮಾಡಲಿಕ್ಕೆ ಬೇಕಾದಷ್ಟು ಚಿಕಿತ್ಸೆಗಳಿದೆ.
ಅದಕ್ಕಿಂತ ಮುಂಚೆ ನಿಮಗೆ ಯಾತಕ್ಕೋಸ್ಕರ ವೀರ್ಯೋತ್ಪಾದನೆ ಕುಂಠಿತ ಆಗಿದೆ ಅನ್ನೋದಕ್ಕೆ ಕಾರಣಗಳನ್ನ ಪತ್ತೆ ಹಚ್ಚಬೇಕಾಗತ್ತೆ. ಅದರಲ್ಲಿ ಮೊಟ್ಟ ಮೊದಲನೇದು ಅನ್ನೋದ್ರೆ ನಿಮಗೆ ಹಾರ್ಮೋನ್ಗಳ ಪರೀಕ್ಷೆ. ನಿಮಗೆ ಕೆಲವಾರು ಹಾರ್ಮೋನ್ಗಳು F S H, L H, prolactin, T three, T four, T S H, oestrogen ಮತ್ತು ಟೆಸ್ಟೋಸ್ಟಿರೋನ್ ಹಾರ್ಮೋನ್ಗಳ ಪರೀಕ್ಷೆಗಳು ಮಾಡಬೇಕಾಗತ್ತೆ. ಈ ಹಾರ್ಮೋನ್ಗಳಲ್ಲಿ ವ್ಯತ್ಯಯ ಉಂಟಾದರೂ ಕೂಡ ಈ ವೀರ್ಯೋತ್ಪಾದನೆ ಕಡಿಮೆ ಆಗುತ್ತೆ. ಎರಡನೇದು ವೃಷಣಗಳ ಸ್ಕ್ಯಾನಿಂಗು. ನಿಮಗೆ ಬೀಜಗಳನ್ನ ಸ್ಕ್ಯಾನಿಂಗ್ ಮಾಡಿ ಏನಾದರೂ ವ್ಯಾರಿಕೋಸಿಲ್ ಇದೆಯಾ ಅಥವಾ ಎಪಿಡಿಡಮಲ್ ಸಿಸ್ಟ್ ಇದೆಯಾ ಅಥವಾ ಗೆಡ್ಡೆ ಗಂಟು ದುರ್ಮಾಂಸ ಏನಾದರೂ ಇದೆಯಾ ಅನ್ನೋದನ್ನು ಪತ್ತೆ ಹಚ್ಚಬೇಕಾಗತ್ತೆ. ಜೊತೆಗೆ ವೃಷಣಗಳ ಗಾತ್ರಗಳು ಸರಿಯಾಗಿದೆಯಾ ಅನ್ನೋದನ್ನು ಸ್ಕ್ಯಾನಿಂಗ್ನಲ್ಲಿ ಪತ್ತೆ ಹಚ್ಚಬೇಕಾಗತ್ತೆ. ಮೂರನೇದು ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂತ, ಅಂದರೆ ಗುದದ್ವಾರದ ಮುಖಾಂತರ ಮಾಡತಕ್ಕಂತಹ ಸ್ಕ್ಯಾನಿಂಗು. ಅದರಲ್ಲಿ ನಿಮ್ಮ ಒಳಜನನೇಂದ್ರಿಯಗಳು, ಅದರಲ್ಲೂ ಬಹಳ ಪ್ರಮುಖವಾಗಿ ಅಂತಂದರೆ ಶುಕ್ಲಗ್ರಂಥಿ ಮತ್ತು ವೀರ್ಯಕೋಶ ಮತ್ತು ವೀರ್ಯ ನಾಳಿಕೆ, ಈ ಮೂರೂ ಸರಿಯಾಗಿದೆಯಾ ಅಂದರೆ ಪ್ರಾಸ್ಟೇಟು, ಸೆಮಿನಲ್ ವೆಸಿಕಲ್ಸು, ವ್ಯಾಸ್ ಡೆಫರೆನ್ಸು ಇವುಗಳು ಚೆನ್ನಾಗಿದೆಯಾ ಇಲ್ವೇ ಅನ್ನೋದನ್ನು ಪರೀಕ್ಷೆ ಮಾಡಬೇಕಾಗುತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ನಿಮ್ಗೆ ಹಾರ್ಮೋನ್ ಪರೀಕ್ಷೆ, ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಟ್ರಸ್ ಪರೀಕ್ಷೆ ಮತ್ತು colour Doppler scanning of the testis ಅಂದರೆ ಸ್ಕ್ರೋಟಲ್ ಡಾಪ್ಲರ್ ಸ್ಕ್ಯಾನಿಂಗ್, ಈ ಮೂರು ಪರೀಕ್ಷೆಗಳು ಮಾಡಿದ್ರೆ ಆಗ ನಮಗೆ ಖಂಡಿತವಾಗೂ ನಿಮಗೆ ಎಲ್ಲಿ ತೊಂದರೆ ಇದೆ ಅನ್ನೋದು ಗೊತ್ತಾಗುತ್ತೆ. ಆಗ ನಿಮಗೆ ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಟ್ಟರೆ ವೀರ್ಯೋತ್ಪಾದನೆನ ಜಾಸ್ತಿ ಮಾಡ್ಬೋದು. ಹಾಗೆ ಬ್ಲೈಂಡಾಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾತಕ್ಕೆ ಅಂದರೆ ಎಲ್ಲಿ ತೊಂದರೆ ಇದೆ ಅನ್ನೋದನ್ನು ಕಂಡುಹಿಡಿದು ನಂತರ ಕೊಡಬೇಕಾಗತ್ತೆ. ಈ ಮೂರು ಪರೀಕ್ಷೆಗಳನ್ನು ಮಾಡಿಸಿ ಅದುಗಳನ್ನು ಝಿರಾಕ್ಸ್ ಪ್ರತಿಗಳನ್ನು ನಮ್ಮ ನಿತ್ಯ ಸಂಜೀವಿನಿ ಕಾರ್ಯಕ್ರಮ ಅದಕ್ಕೆ ಕಳಿಸ್ಕೊಡಿ, ನಮ್ಮ ಪಬ್ಲಿಕ್ ಕಾರ್ಯಾಲಯಕ್ಕೆ ಕಳಿಸ್ಕೊಡಿ, ಪಬ್ಲಿಕ್ ಟಿ ವಿ ಕಾರ್ಯಾಲಯಕ್ಕೆ ನಿಮ್ಮ ಒಂದು ಮೊಬೈಲ್ ಸಂಖ್ಯೆನ ನಮೂದಿಸಿ ನಿಮಗೆ ನಾವು ಉತ್ತರನ ಫೋನ್ ಮಾಡಿ ನಿಮಗೆ ತಿಳಿಸ್ತೀವಿ.
ಫೋನ್ ಮಾಡಿ ಉತ್ತರ ಕೊಡ್ತೀವಿ. ಓಕೆ, ಕರೆ ಮಾಡೋದಕ್ಕೆ ಧನ್ಯವಾದ ಹರಿ ಅವರೇ. ಉಮೇಶ್ ಅಂತ ಹುಬ್ಳಿಯಿಂದ ಕರೆ ಮಾಡ್ತಾರೆ. ಉಮೇಶ್ ನಮಸ್ತೆ, ತಮ್ಮ ಪ್ರಶ್ನೆ ಕೇಳಿ.
ಹಾಂ ಸರ್, ನಮ್ಮ ಹೆಸರು ಉಮೇಶ್ ಅಂತ.
ಹಾಂ ಹೇಳಿ ಉಮೇಶ್.
ಡಾಕ್ಟ್ರ, ನಮ್ಮದು ಇಪ್ಪತ್ತೇಳು ವರ್ಷ ನಮಗೆ.
ಹಾಂ ಹಾಂ
ನಮಗೆ ವಾರದಲ್ಲಿ ಮೂರು ಪಟ್ಟ ಹಸ್ತಮೈಥುನ ಮಾಡ್ಕೊತಾ ಇದ್ದೀವಿ ನಾವು.
ಹಾಂ ಹಾಂ
ನಮ್ಮ ಶಿಶ್ನು ತ್ರೀ ಇಂಚ್ ಇದೆ.
ಹಾಂ ಹಾಂ ಹಾಂ
ಅದು ಒಳ್ಳೇದ ಕೆಟ್ಟದ್ದ ಅಂತ ಕೇಳಬೇಕು. ಅದು ಶಿಶ್ನು ಭಾಳ ವೀಕ್ ಇದೆ, ತ್ರೀ ಇಂಚ್ ಆಗುತ್ತೆ ನಿಮಿರದಲ್ಲಿ.
ಹಾಂ ನೋಡಿ, ಇದು ಬಹುತೇಕ ಯುವಕರು ಮತ್ತು ಪುರುಷರಿಗೆ ಅತ್ಯಂತ ಹೆಚ್ಚು ಕಾಡುತ್ತಿರತಕ್ಕಂತಹ ಒಂದು ಸಮಸ್ಯೆ ಅಂತಂದರೆ ಈ ಶಿಶ್ನುವಿನ ಒಂದು ಗಾತ್ರ ಮತ್ತು ಉದ್ದ ಮತ್ತು ದಪ್ಪ.
ಪ್ರಶ್ನೆ.
ಸಾಮಾನ್ಯವಾಗಿ ಒಬ್ಬ ಆರೋಗ್ಯವಂತ ಭಾರತೀಯ ಒಂದು ಯುವಕನಿಗೆ ಮತ್ತು ಪುರುಷನಿಗೆ ನಿಮಿರಿಕೆ ಉಂಟಾದಾಗ ಐದೂವರೆಯಿಂದ ಇಂಚ್ ಇಂಚಿಂದ ಆರೂವರೆ ಇಂಚು ಅಂದರೆ ಸುಮಾರು ಹನ್ನೆರಡರಿಂದ ಹದಿನೆಂಟು ಸೆಂಟಿಮೀಟ್ರ್ ಸಾಮಾನ್ಯವಾಗಿರ್ತದೆ. ಈ ಚಿಕ್ಕ ಶಿಶ್ನು ಅಂತಂದರೆ ಐದೂವರೆ ಇಂಚ್ಗಿಂತ ಕಡಿಮೆ ಇದ್ದರೆ ಆಗ ಅದನ್ನು ನಾವು ಸ್ವಲ್ಪ ಚಿಕ್ಕ ಶಿಶ್ನು ಅಂತೀವಿ. ಮೂರು ಇಂಚ್ಗಿಂತ ಕಡಿಮೆ ಇದ್ದರೆ ಅದನ್ನು ಅತಿ ಚಿಕ್ಕ ಶಿಶ್ನು ಅಂತ ಅಂತೀವಿ, ಅಂದರೆ ಮೈಕ್ರೋಪಿನಿಸ್ ಅಂತೀವಿ. Micropenis, small penis, normal penis ಮತ್ತು ದಪ್ಪ ಅಂದರೆ ಅಗತ್ಯಕ್ಕಿಂತ ಜಾಸ್ತಿ ಇದ್ದಾಗ ಅದನ್ನು ದಪ್ಪವಾದ ಶಿಶ್ನು ಅಂತಂದರೆ ಒಂದು ಏಳು ಇಂಚು ಎಂಟು ಇಂಚ್ ಇದ್ದರೆ ಅದನ್ನು ದಪ್ಪವಾದ ಶಿಶ್ನು ಅಂತ ಅಂತೀವಿ. ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಒಂದು ಐದೂವರೆಯಿಂದ ಆರು ಇಂಚಿದ್ದರೆ, ಆರೂವರೆ ಇಂಚಿದ್ದರೆ ಅದು ಬಹಳ ಸೂಕ್ತ. ಆಗ ಸಂಭೋಗ ಕ್ರಿಯೆ ಸಂಪೂರ್ಣವಾಗಿರ್ತದೆ, ಸಂಗಾತಿಗೂ ಕೂಡ ತೃಪ್ತಿ ಆಗ್ತದೆ. ಈ ಚಿಕ್ಕ ಶಿಶ್ನು ಇದ್ದರೆ ಅಂದರೆ ಮೂರು ಇಂಚು, ಮೂರುವರೆ ಇಂಚು, ನಾಲ್ಕು ಇಂಚು ಇದ್ದಾಗ ಆಗ ಅದಕ್ಕೆ ಚಿಕಿತ್ಸೆ ಕೊಡಬೇಕಾಗ್ತದೆ.
ಮೈಕ್ರೋಪೆನಿಸ್ ಇದ್ದರೆ ಓಕೆ,
ಈ ಇದಕ್ಕೆ ಬೇಕಾದಷ್ಟು ನಾವು ಆಗಾಗ್ಗೆ ಹೇಳ್ತಾನೇ ಇರ್ತೀವಿ ಈ ಶಿಶ್ನುವಿನ ಬೆಳವಣಿಗೆಗೆ.
ಟ್ರೀಟ್ಮೆಂಟ್ಗಳಿರುತ್ತೆ.
ಅದಕ್ಕೆ ಬಹಳ ಮುಖ್ಯವಾದ್ದು ಅಂದರೆ P R P, platelet rich plasma injection.
okay,
ಅದನ್ನು ಕೊಟ್ಟು ಶಿಶ್ನುವಿನ ಉದ್ದ, ಗಾತ್ರ ಮತ್ತು ದಪ್ಪವನ್ನು ಇನ್ಕ್ರೀಸ್ ಮಾಡೋದು.
ಮಾಡ್ಬೋದು
ಇನ್ನು ಮುಂದಿನ ಕಾರ್ಯಕ್ರಮಗಳನ್ನ ನೋಡ್ತಾ ಇರಿ. ಈ ಶಿಶ್ನುವಿನ ಬೆಳವಣಿಗೆಗೆ ಇನ್ನೂ ಹತ್ತು ವಿವಿಧವಾದ ಬೇರೆ ಬೇರೆ ರೀತಿಯ ಯಂತ್ರ ತಂತ್ರಗಳಿದೆ, ಅವುಗಳನ್ನು ತಿಳಿಸ್ಕೊಡ್ತೀವಿ.
ಸಾಕಷ್ಟು. ಓಕೆ ಡಾಕ್ಟರ್ ಉಮೇಶ್ವರ, ಕರೆ ಮಾಡೋದಕ್ಕೆ ಧನ್ಯವಾದ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ಟೆಲಿಫೋನ್ ನಂಬರ್ ತೋರಿಸ್ತೀನಿ, ನೋಟ್ ಮಾಡ್ಕೊಳ್ಳಿ. ಏಳು ಎಂಟು ಒಂದು ಐದು ಸೊನ್ನೆ ಐದು ಸೊನ್ನೆ ಒಂದು ಸೊನ್ನೆ ಸೊನ್ನೆ, ಏಳು ಆರು ಏಳು ಆರು ಎರಡು ಒಂದು ಸೊನ್ನೆ ಮೂರು ಎರಡು ಎರಡು, ಎಂಟು ಸೊನ್ನೆ ಎಂಟು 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 ಒಂಬತ್ತು ಸೊನ್ನೆ ಏಳು ಎರಡು ನಾಲ್ಕು. ಡಾಕ್ಟರ್, ಇಲ್ಲಿ ತನಕ ಒಂದು ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ರಿ, ಇನ್ನೂ ಸಾಕಷ್ಟು ಚರ್ಚೆ ಮಾಡೋದಿದೆ. ಧನ್ಯವಾದ ನಿಮಗೆ.
ಹೌದು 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 ನಮಸ್ತೆ ಮಂಜೇಶ್. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ವೀಕ್ಷಕರೇ, ನೋಡಿದ್ರಲ್ಲ ವಿವಾಹ ಪೂರ್ವ ತುಂಬಾ ತಪಾಸಣೆಗಳು ಎಷ್ಟೊಂದು ಅನುಕೂಲಕಾರಿಯಾಗುತ್ತೆ ಅಂತ. ಇನ್ನೂ ಇದು ಸಂಪೂರ್ಣ ಆಗಿಲ್ಲ, ಮುಂದಿನ ವಾರ ಮತ್ತೆ ಇದೇ ಕಾರ್ಯಕ್ರಮದ ಬಗ್ಗೆ ಮಾತಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಿದ್ದೀನಿ. ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.